ವೀಕ್ಷಕರೇ, ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮಂದು ಬರ್ತಾ ಇದ್ದೀನಿ. ಏನು ಅಂತಂದ್ರ, ಪ್ರತಿ ಯೂಟ್ಯೂಬ್ ಆನ್ ಮಾಡಿದ್ರೆ ಸಾಕು, ಜನವರಿ 15ರಿಂದ ಆಧಾರ್ ಕಾರ್ಡ್ ಮೇಲೆ ಫ್ರೀ ಬಸ್ ಬಂದು ಅನ್ನುವಂತ ವಿಷಯನ ನೋಡ್ತಾ ಇದ್ದೀವಿ. ತಮ್ಮಲ್ಲಿ ಒಂದು ವಿನಂತಿ ಏನ್ ಮಾಡ್ಕೋತಾನೆ ಅಂತಂದ್ರ, ನಿರ್ದಿಷ್ಟವಾದ ಆದೇಶ ಬರುವವರೆಗೆ, ಯಾವುದೇ ಅಧಿಸೂಚನೆಗಳು ಬರುವವರೆಗೆ ತಾವು ಈ ರೀತಿಯಿಂದ ಜನರಿಗೆ ಕನ್ಫ್ಯೂಸ್ ಆಗುವಂತ ವಿಷಯಗಳನ್ನು ಹೇಳ್ಬೇಡಿ. ಯಾಕಂದ್ರ ಪ್ರತಿಯೊಬ್ಬರ ಕೈಯಲ್ಲಿ ಇವತ್ತು ಮೊಬೈಲ್ ಇದೆ, ನೋಡ್ತಾ ಇರ್ತಾರ, ಏನಾಯ್ತು ಏನಿಲ್ಲ ಅನ್ನುವಂತ ಒಂದು ಖಾತರಿ ಇರ್ತೈತಿ. ಅದಕ್ಕ ಅಧಿಕೃತವಾದ ಆದೇಶ ಬಂದ ನಂತರ ಹೇಳ್ರಿ. ನೀವು ಮುಂಚಿತವಾಗಿ ಹೆಂಗೈತಿ ಸುಳ್ಳು ಸುಮ್ನೆ ಏನೈತಿ ಯಾರೇನೈತಿ ಆದೇಶ ಹೊರಡದೆ ಆದೇಶವನ್ನ ಹೊರಸಲಾರ್ದನೆ ಈ ರೀತಿ ಹೇಳೋದ್ರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕ ಒಂದಿಷ್ಟು ಕಡೆ ನಾನು ನೋಡಿದೆ ವಿಡಿಯೋಗಳನ್ನ, ಏನ್ ಹಾಕಿದ್ರು ವಿಡಿಯೋ ಅಂತಂದ್ರ, ಇನ್ಮೇಲೆ ಸ್ಮಾರ್ಟ್ ಕಾರ್ಡ್ ಚಾಲೂ ಆಗತ್ತೆ, ಜನವರಿ 15ರಿಂದ ಸ್ಮಾರ್ಟ್ ಕಾರ್ಡ್ಗಳು ಚಾಲೂ ಆಗ್ಯಾವು. ಯಾರು ಸ್ಮಾರ್ಟ್ ಕಾರ್ಡ್ ಮಾಡಿಸ್ತಾರ ಅವ್ರಿಗೆ ಮಾತ್ರ ಬಸ್ಸಲ್ಲಿ ಫ್ರೀ ಪ್ರಯಾಣ, ಆಧಾರ್ ಕಾರ್ಡ್ ಹಿಡ್ಕೊಂಬಂದ್ರೆ ಪ್ರಯಾಣ ಇಲ್ಲ ಅಂತ. ಅದಕ್ಕ ನಾನು ಹೇಳ್ತೇನೆ, ಏನ್ ಹೇಳ್ತೇನೆ ಅಂತಂದ್ರ, ಇನ್ನೂ ಕೊರಿಗೆ ಯಾವುದೇ ಆದೇಶ ಆ ರೀತಿ ಬಂದಿಲ್ಲ. ಆದೇಶ ಬಂದ ನಂತರ ತಾವೆಲ್ಲರೂ ಬೇಕಾದವ್ರು ಹೇಳಬಹುದು, ಬೇಡ ಅಂತಲ್ಲ. ಅದಕ್ಕ ಆದೇಶ ಯಾವ ರೀತಿ ಬರಬಹುದು ಅನ್ನೋದು ಹೇಳ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಆದೇಶ ಬಂದಿದೆ, ಆದೇಶ ರೆಡಿ ಆಗಿದೆ, ಆದೇಶ ಇಮಿಡಿಯೇಟ್ಲಿ ಕಳಿಸ್ತಾ ಇದ್ದಾರೆ 15 ತಾರೀಕು ಅಡ್ವಾನ್ಸ್ ನೀವೇ ಎಲ್ಲ ಹೇಳ್ಬಿಟ್ರೆ ಹೆಂಗೆ? ಅದಕ್ಕ ಇನ್ನೂ ಕೊರಿಗೆ ಯಾವುದೇ ಅಂತ ಆದೇಶಗಳು ಬಂದಿಲ್ಲ. ಇನ್ನು ಮುಂದೆ ಅಕಸ್ಮಾತ್ ಬಂದ್ರು ತಮಗೆ ಒಂದು ಗಡುವನ್ನು ಕೊಡ್ತಾ ಇದ್ದಾರೆ. ಏನ್ ಕೊಡ್ತಾ ಇದ್ದಾರೆ? ಅಕಸ್ಮಾತ್ ಸ್ಮಾರ್ಟ್ ಕಾರ್ಡ್ ಮಾಡಿಸ್ಬೇಕು ಅಂತ ಆದೇಶನ ಹೊರಡಿಸಿದ್ರು ಅಂತ ಇಟ್ಕೊಳ್ರಿ ನೀವು, 1 ತಿಂಗಳು, 2 ತಿಂಗಳು, 3 ತಿಂಗಳು ಹಿಂಗ್ ಗಡುವು ಕೊಡ್ಬೋದು. ಇಷ್ಟು ಟೈಮ್ ಇರ್ತೈತಿ. ಆ ಟೈಮ್ ಅಲ್ಲಿ ನೀವಂತ ಸ್ಮಾರ್ಟ್ ಕಾರ್ಡ್ ಮಾಡಿಸ್ರಿ, ಆ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ಬಸ್ಸಲ್ಲಿ ಪ್ರವೇಶ ಅಂತೇಳಿ ಆವಾಗ ಎಂತ ಬೇಕಾದ್ರೆ ಕೊಡ್ಬೋದು ಗಡುವನ್ನು ಕೊಟ್ಟ ನಂತರ. ಈ ಸದ್ಯಕ್ಕ ಅಂತ ವಿಷಯ ಯಾವುದು ಇಲ್ಲ. ಒಂದಿಷ್ಟು ಜನ ಹೇಳ್ತಾರೆ ಹಂಗ, ಏನು ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ಬಸ್ಸಲ್ಲಿ ಫ್ರೀ, ಇಲ್ಲ ಅಂದ್ರೆ ಫ್ರೀ ಇಲ್ಲ. ಆಧಾರ್ ಕಾರ್ಡ್ ನೀವೇನಾರ ತಗೊಂಬಂದ್ರಿ ಅಂದ್ರೆ ಆ ಆಧಾರ್ ಕಾರ್ಡ್ ನಡೆಯೋದಿಲ್ಲ. ಆಧಾರ್ ಕಾರ್ಡ್ ಮಾಡಿಸ್ಬೇಕಾ, ಆಮೇಲೆ ಸ್ಮಾರ್ಟ್ ಕಾರ್ಡ್ ಮಾಡಿಸ್ಬೇಕಾರ ಕೇವಲ ಆಧಾರ್ ಕಾರ್ಡ್ ಒಂದಿದ್ರೆ ಸಾಕಂತ ಒಂದಿಷ್ಟು ಜನ ಹೇಳ್ತಾರ. ಒಂದಿಷ್ಟು ಜನ ಹೇಳ್ತಾರ ಕಡು ಬಡವ್ರಿಗಾಗಿ ಮಾತ್ರ ಮಾಡ್ತಾರ, BPL card ಇದ್ರೆ ಮಾಡ್ತಾರ ಅಂತ ಒಂದಿಷ್ಟು ಜನ ಹೇಳ್ತಾರ. ಅದು ಇನ್ನೂ ಕೊರಿಗೆ ನಿರ್ದಿಷ್ಟವಾದ ಆದೇಶ ಯಾವುದು ಬಂದಿಲ್ಲ. ಮುಂದಿನ ಆದೇಶ ಬರುವವರೆಗೆ ನೀವು ಒಂದ್ ಕಾಯ್ಬೇಕು. ಅದು ನಿಜ ಏನು ಅಂತದ್ದು ಸಂಪೂರ್ಣವಾಗಿ ತಿಳ್ಕೊಬೇಕು. 15ನೇ ತಾರೀಕು ಮುಗಿದು ಹೋತು, ಇವತ್ತು ತಾರೀಕು ಏನೈತಿ 20, 20ನೇ ತಾರೀಕು ಬಂದ್ರು ಇನ್ನೂ ಕೊರಿಗೆ ಯಾವುದೇ ರೀತಿ ಆದೇಶಗಳು ಬಂದಿಲ್ಲ. ಮುಂದೆ ಬಂದ ಮೇಲೆ ವಿಚಾರ ಮಾಡೋಣ ಅಂತ. ಅಲ್ಲಿವರೆಗೆ ಫ್ರೀ ಆಗಿ ಎಂಜಾಯ್ ಮಾಡಿ ಅಡ್ಡಾಡಿ ಅಂತ ಹೇಳ್ತಾ ನನ್ನ ಮಾತನ್ನು.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ನಾನು ಹೇಳಿದ ಮಾತು ನಿಮಗೆ ಸರಿ ಎನಿಸಿದಲ್ಲಿ ನಿಮ್ಮ ಬಂಧು ಬಾಂಧವರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನೀವು ಶೇರ್ ಮಾಡೋದರಿಂದ ಅವರು ಸಹಿತ ಇಂಥದರ ಬಗ್ಗೆ ತಿಳಿದುಕೊಳ್ಳಲು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.